ನೋಡಿ ಎಷ್ಟು ಸ್ಮೂತಾಗಿ ಬಂದಿದ್ದಾವೆ, ಮಸ್ತಾಗಿ ಬಂದಿದ್ದಾವೆ ಫ್ರೆಂಡ್ಸ್. ಒಂದು ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ ಒಳಗಡೆ ಹೂರ್ಣ ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ ಅಲ್ಲ, ತುಂಬ ಟೇಸ್ಟಿಯಾಗಿದೆ. ಇದರೊಟ್ಟಿಗೆ ಮೊಸರು ಅಥವಾ ಚಟ್ನಿ ಏನಾದರೂ ಇದ್ದರೆ ಪರವಾಗಿಲ್ಲ, ಹಾಗೇನೂ ತಿನ್ಬೋದು. ಖಾರ ಉಪ್ಪು ಎಲ್ಲ ಇರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಶ್ರೇಯಾ ಈಗ ಕಾಲೇಜಿಗೆ ರೆಡಿ ನೋಡಿ, ರೆಡಿಯಾಗಿ ಕೂತಿದ್ದಾಳೆ ಫ್ರೆಂಡ್ಸ. ಈಗ ನಾವು ಕೂಡ ಪೂಜೆದೆಲ್ಲ ಆಯಿತು. ಸ್ವಲ್ಪ ಇಲ್ಲಿ ಶುಂಠಿ ಚಹಾ ಮಾಡಿಕೊಂಡಿದ್ನಿ, ಚಹಾ ಕುಡಿತಾ ಇದ್ದೆ, ಅವಳು ಕುಡಿದ್ಲು. ನೋಡ್ತೀನಿ ಫ್ರೆಂಡ್ಸ್, ಈಗ ಬಟ್ಟೆದೆಲ್ಲ ತೊಳಿಬೇಕು. ಬೆಳಗ್ಗೆ ಸ್ವಲ್ಪ ಮಳೆ ಸ್ಟಾರ್ಟ್ ಆಗಿದೆ, ಸಣ್ಣ ಸಪೂರಾಗಿ ಬಟ್ಟೆ ತೊಳಿ. ಬಾಯ್ ಶ್ರೇಯಮ್ಮ, ಬಾಯ್ ಅಮ್ಮ. ಅದು ನಾಯಿ ಇದ್ರಲ್ಲಿ ಕಲ್ಲು ತಗೋ, ಆ ಕಡೆ ಹೋಗೈತೆ ಅದು. ನೋಡಿ ಫ್ರೆಂಡ್ಸ್, ಶ್ರೇಯಾ ಹೋದ್ಲಿ ಕಾಲೇಜಿಗೆ, ಅಲ್ಲಿ ನಾಯಿ ಹೋಗಿದೆ, ಮೇಲೇನೆ ಬರ್ತೈತೆ ಅದು. ಅದಕ್ಕೆ ಹೇಳಿದೆ ಫ್ರೆಂಡ್ಸ್ ಅವಳಿಗೆ ಕಲ್ಲು ತಗೋ ಅಂತೆ. ಕೈಯಾಗ ಕಲ್ಲಿದ್ರೆ ಅದು ಹತ್ರನೇ ಬರೋದಿಲ್ಲ. ಈಗ ಮಳೆ ಬರೋ ಥರ ಆಗಿದೆ, ಮೋಡ ಆಗಿದೆ ಸಿಕ್ಕಾಪಟ್ಟೆ. ಫ್ರೆಂಡ್ಸ ನೋಡಿ, ಈಗ ಬೆಳಗ್ಗೆ ಸ್ವಲ್ಪ ಬಟ್ಟೆದೆಲ್ಲ ತೊಳೆದು ಹಾಕಿಬಿಟ್ಟು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ಒಂದು ಒಂದೆರಡು ಮೂರು ಬ್ಲೌಸ್ ಬಂದಿದೆ ಹೊರಗಡೆದು, ಬ್ಲೌಸ್ ಹೊಲಿತಾ ಇದ್ದೀನಿ ಬೆಳಗ್ಗೆ. ಈ ಶೀತ ಬಂದರೆ ಸಾಕು, ಶೀತಿಗೆ ಏನು ಮದ್ದು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಶೀತ ಒಂದಾದರೆ ದೊಡ್ಡದು ಹುಷಾರೇನೋ ತಪ್ಪಿದೆ ಅನ್ನಿಸ್ಬಿಡುತ್ತೆ. ಶೀತ ಒಂದೇ ಇದೆ, ಬೇರೆ ಏನೂ ಇಲ್ಲ ಫ್ರೆಂಡ್ಸ್. ಈಗ ಬ್ಲೌಸ್ ಹೊಲಿತಾ ಇದ್ದೀನಿ ನಾನು ಆಲ್ರೆಡಿ, ವೈಟ್ ಬ್ಲೌಸು ಒಂದೆರಡು ಬ್ಲೌಸ್ ಬಂದಿದೆ. ಬೆಳಗ್ಗೆ ಈಗ ಕಟ್ ಮಾಡ್ಕೊಂಡು ಹೊಲಿತಾ ಇದ್ದೀನಿ ಬ್ಲೌಸು. ಹಾಗೆ ನಾನು ಮೊನ್ನೆ ಕದ್ರ ಕಟ್ಟಿದ್ದೆ ಅಂತ ಹೇಳಿದೆ ನೋಡಿ, ಮಿಷನ್ಗೆ ಇಲ್ಲಿ ಕೂಡ ಕಟ್ಟಿದ್ದೀನಿ ನೋಡಿ, ಕಾಣಿಸ್ತೈತಲ್ಲ. ಈಗ ಹೊ ಅದು ಕೆಳಗೆ ಜೋತು ಬಿಡಬೇಕು, ಹೊಲಿಯುವಾಗ ಕಷ್ಟ ಆಗುತ್ತೆ ಅಂಥೇಳಿ ಸ್ವಲ್ಪ ಮೇಲೆ ಎತ್ತಿಟ್ಟಿದ್ದೇನೆ ಅದನ್ನು. ಹಾಗೆ ಈಗ ಇದೊಂದು ಬ್ಲೌಸ್ ಹೊಲಿತೇನೆ, ಹೊಲಿದು ಮತ್ತು ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ನಮ್ಮ ಬಟ್ಟೆಗಳೆಲ್ಲ ಇದ್ದಾವೆ, ಹೊಲಿಬೇಕು. ಎಷ್ಟಾಗುತ್ತೆ ಅಷ್ಟು ಹೊಲಿತೇನೆ ಫ್ರೆಂಡ್ಸ. ನನಗೆ ಊರಿಂದ ಏನೋ ಒಂದು ಗಿಫ್ಟ್ ಬರ್ತಾಯಿದೆ, ಏನಂತೇಳಿ ನಾಳೆ ನುಡಿಯೋದಲ್ಲಿ ಬರುತ್ತೆ. ಇವತ್ತು ನೈಟು ಬಸ್ಸಿಗೆ ಇಡ್ತಾರೆ, ನಾಳೆ ನುಡಿಯೋದಲ್ಲಿ ಬರುತ್ತೆ ಫ್ರೆಂಡ್ಸ್. ಏನಂತೇಳಿ ತೋರಿಸ್ತೇನೆ.
ಖುಷಿ ಆದರೂ ಹುಷಾರಿಲ್ಲ, ಅದು ಬೇಜಾರು. ಊರಿಂದ ಏನೋ ಗಿಫ್ಟ್ ಬರ್ತಾಯಿದೆ ಅನ್ನೋದೊಂದು ಖುಷಿ, ಆದರೆ ಅದನ್ನು ಇದನ್ನು ಮಾಡಲಿಕ್ಕೆ ಬೇಜಾರು. ನೋಡಿದರೆ ಬಿಡೋಕ್ಕಾಗಲ್ಲ, ಹುಷಾರಿಲ್ಲಲ್ಲ. ಅದಕ್ಕಾಗಿ ಹೇಳ್ತೇನೆ ಫ್ರೆಂಡ್ಸ್, ನಾಳೆಗೆ ಏನು ಬರುತ್ತೆ ಅಂಥೇಳಿ. ಈಗ ಇದು ಬೇಗ ಬೇಗ ಬ್ಲೌಸ್ ಹೊಲಿತೇನೆ, ಒಂದಾದರೂ ಹೊಲಿಬೇಕು ಇವತ್ತು ನಾನು. ಇವತ್ತೊಂದು ನಾಳೊಂದು ಹೊಲಿಬೇಕು. ಈಗ ಅಡುಗೆ ಮಾಡಬೇಕು, ಅಡುಗೆ ಇಡ್ತೇನೆ ಸ್ವಲ್ಪ ಹಾಗೆ ಅನ್ನಕ್ಕೆ ಮತ್ತು ಪದಾರ್ಥಕ್ಕೆ ಇಟ್ಕೋತಾನೆ ಕೆಲಸ ಬಟ್ಟೆ ಹೊಲಿತೇನೆ ಫ್ರೆಂಡ್ಸ್. ಶ್ರೇಯಾ ಕೂಡ ಕಾಲೇಜಿಗೆ ಹೋಗಿದ್ದಾಳೆ, ಇಲ್ಲ ಅಲ್ಲ ಯಜಮಾನ್ರು. ಹಾಗೆ ನೋಡ್ತೇನೆ, ಪಲಾವ್ ಅನ್ನ ಮಾಡ್ತೇನೆ, ಯಾವ್ದು ಮಾಡ್ತೇನೆ ನೋಡ್ತೀನಿ. ಪ್ಲೀಸ್ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿ ಹಾಗೆ ನೋಡಿ ಒಂದು ಲೈಕ್ ಕೊಡಿ ಪ್ಲೀಸ್, ಒಂದು ಲೈಕ್ ಕೊಡಿ. ಲೈ ವಿಡಿಯೋ ನೋಡ್ತೀರಿ, ಯಾರೂ ಲೈಕೇ ಕೊಡ್ತಾಯಿಲ್ಲ, ಯಾಕೆ ಅಂತೇಳಿ ಅದು ಮಾತ್ರ ಗೊತ್ತಿಲ್ಲ. ಹಾಗಾಗಿ ಒಂದು ಲೈಕ್ ಕೊಡಿ ಪ್ಲೀಸ್.
ಇಲ್ಲಿ ನಾನು ಒಂದು ಮೆಕ್ಕೆಜೋಳನ ತೊಗೊಂಡಿದ್ದೇನೆ ಫ್ರೆಂಡ್ಸ. ಇದನ್ನೀಗ ಏನು ಮಾಡ್ತೀನಪ್ಪ ಅಂದರೆ, ಹಸಿದು ಸ್ವೀಟ್ ಕಾರ್ನ್ ಇದೆ, ಇದು ಬೇಯಿಸಿಲ್ಲ ಏನಿಲ್ಲ. ಇದನ್ನೀಗ ನಾನು ನೈಸಾಗಿ ಮಿಕ್ಸಿ ಜಾರಲ್ಲಿ ರುಬ್ತೇನೆ. ಇದನ್ನೀಗ ಸ್ವಲ್ಪ ನೈಸಾಗಿ ರುಬ್ತೇನೆ ನೋಡಿ. ಈ ಥರ ಈಗ ಹಿಟ್ಟಿಟ್ಟಾಗಿದೆ, ಫುಲ್ಲು ನೈಸಾಗಿ ರುಬ್ಬಿದ್ದೇನೆ. ಇದನ್ನು ಎತ್ತಿಟ್ಕೋತೇನೆ ಹೀಗೆ ನೋಡಿ. ಇಲ್ಲಿ ನಾನು ಗ್ಯಾಸ್ ಮೇಲೆ ಒಂದು ತವಾ ಇಟ್ಟಿದ್ದೇನೆ. ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬೇಕು ಇದಕ್ಕೆ ನೋಡಿ. ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ ನೋಡಿ. ಒಂದು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ. ಜೀರಿಗೆ ಅದರಲ್ಲಿ ಫ್ರೈ ಆಗಲಿ ಎಣ್ಣೆಯಲ್ಲಿ ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಆಗಬೇಕು ಇದೀಗ ನೋಡಿ. ಈಗ ಜೀರಿಗೆ ಹಾಕಿದ ಮೇಲೆ ನಾನಿಲ್ಲಿ ಕುಟ್ಟಿ ಇಟ್ಟಿರುವಂಥ ಕಾಯಿ ಮೆಣಸಿದು ಕಟ್ ಮಾಡಿ ಹಾಕ್ತಾ ಇಲ್ಲ, ನಾನಿಲ್ಲಿ ಕಾಯಿ ಮೆಣಸನ್ನ ಕುಟ್ಟಿ ಹಾಕಿದ್ದೇನೆ ನೋಡಿ. ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಅರಿಶಿನ ಹುಡಿ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕೊಂಡಿದ್ದೇನೆ ಅರಿಶಿನ ಹುಡಿ. ಅದನ್ನು ಕೂಡ ಎಣ್ಣೆಯಲ್ಲಿ ನಾನೀಗ ಫ್ರೈ ಮಾಡ್ತೇನೆ. ಎಲ್ಲದರೊಟ್ಟಿಗೆ ಫ್ರೈ ಆಗಬೇಕು ಅದು ಚೆನ್ನಾಗಿ. ಈಗ ಫ್ರೆಂಡ್ಸ್ ಇಲ್ಲಿ ನೋಡಿ, ಈಗ ನಾನೀಗ ಮೆಂತಿ ಸೊಪ್ಪನ್ನು ಕೂಡ ಇದಕ್ಕೆ ಹಾಕ್ತೇನೆ ನೋಡಿ. ಕ್ಲೀನ್ ಮಾಡಿ ತೊಳೆದು ಇಟ್ಟಿದ್ದೆ, ಕಟ್ ಮಾಡಿಲ್ಲ, ಹಾಗೆ ಹಾಕ್ತಾ ಇದ್ದೀನಿ. ನೀವು ಬೇಕಾದ್ರೆ ಸಣ್ಣದಾಗಿ ಇಲ್ಲಿ ನೀವು ಕಟ್ ಮಾಡಿ ಸಹ ಹಾಕೋಬಹುದು, ನಿಮಗೆ ಹೇಗೆ ಇಷ್ಟ ನೋಡಿ ಹಾಗೆ. ಇದು ಕಟ್ ಮಾಡಿ ಹಾಕಿದ್ರೆ ಏನಾಗುತ್ತೆ ನಮಗೆ ಇಲ್ಲಿ ಮೆಕ್ಕೆಜೋಳದ್ದು ಪರೋಟ ಒಂದೊಂದು ಎಳೆ ನಮಗೆ ತಿನ್ನುವಾಗ ಸಿಗುತ್ತೆ, ಮಕ್ಕಳಿಗೆ ಒಂಥರ ಖುಷಿ ಆಗುತ್ತೆ ಇದನ್ನು ಈ ಥರ. ಮತ್ತೆ ಮೇಲ್ಗಡೆ ನಾವು ಕೊಟ್ಟರು ತಿನ್ನಲ್ಲ, ಅದಕ್ಕೆ ಮೆಕ್ಕೆಜೋಳದೊಟ್ಟಿಗೆ ಈ ಥರ ನಾವು ಮೆಂತ್ಯ ಸೊಪ್ಪನ್ನು ಹಾಕಿ ಮಕ್ಕಳಿಗೆ ಕೊಡಬೇಕು, ಚೆನ್ನಾಗಿರುತ್ತೆ ಫ್ರೆಂಡ್ಸ. ಇದೆಲ್ಲ ಈಗ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಇಲ್ಲೇ ನಾನು ಸೇರಿಸ್ತಾ ಇದ್ದೀನಿ ನೋಡಿ. ಈಗ ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ.
ಈಗ ಇದನ್ನು ಕೂಡ ನಾನಿಲ್ಲಿ ಮಿಕ್ಸ್ ಮಾಡ್ಕೋತೇನೆ. ಚೆನ್ನಾಗಿ ಮಿಕ್ಸ್ ಆಗಬೇಕು ಉಪ್ಪ ಎಲ್ಲ. ಈಗ ಮೆಂತ್ಯ ಸೊಪ್ಪು ಸಕ್ಕರೆ ಬಾಡಿತು ನೋಡಿ, ಎಣ್ಣೆಯಲ್ಲೆಲ್ಲ ಫ್ರೈ ಆಯ್ತಲ್ಲ. ಗ್ಯಾಸ ಈ ಸಮಯದಲ್ಲಿ ನೀವು ಲೋ ಅಲ್ಲಿ ಇಟ್ಕೊಳ್ಳಿ, ಹೈ ಇಟ್ಕೊಳ್ಳಿಕ್ ಹೋಗಬೇಡಿ. ಈಗ ನಾವಿಲ್ಲಿ ಇದರಲ್ಲಿ ಮೆಕ್ಕೆಜೋಳನ ಏನು ನಾವು ಮಿಕ್ಸಿ ಮಾಡಿ ಇಟ್ಟಿದ್ವಿ ನೋಡಿ, ಅದನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಎಲ್ಲವನ್ನು ಇದಕ್ಕೆ ನಾನೀಗ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ. ನೋಡಿ ಇಲ್ಲಿ ಮೆಕ್ಕೆಜೋಳ ಹಾಕಿದ ಮೇಲೆ ನೋಡಿ ಎಷ್ಟು ನೀರಾಯ್ತು. ಇದನ್ನ ಹೇಗಪ್ಪ ಇವರು ಪರೋಟ ಮಾಡ್ತಾರೋ ಅಂತೀರಾ? ಇದು ಒಳಗಡೆದು ಸ್ಟಫಿಂಗ್ ಮಾತ್ರ ಫ್ರೆಂಡ್ಸ. ಇದನ್ನ ನಾವೀಗ ಸ್ವಲ್ಪ ಕುದಿಸ್ಕೊಳ್ಳೋಣ. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕಬೇಕಾಗತ್ತೆ, ಇಲ್ಲಾಂದ್ರೆ ಇದು ನೀರ್ ನೀರ್ ಥರ ಆಗುತ್ತೆ. ನೀವು ಮೆಂತ್ಯ ಸೊಪ್ಪ ಇಲ್ಲ ಅನ್ನೋ ಜಾಗದಲ್ಲಿ ಸಬ್ಬಸಿಗೆ ಸೊಪ್ಪು, ಪಾಲಕ್ ಸೊಪ್ಪು ಹಾಕೋಬಹುದು. ಇಲ್ಲಾಂದ್ರೆ ಇಲ್ಲಿ ನುಗ್ಗೆ ಸೊಪ್ಪು ಸಿಗುತ್ತೆ ನೋಡಿ, ಅದನ್ನು ಕೂಡ ಹಾಕೋಬಹುದು. ನಾವು ಇಲ್ಲಿ ಕುದಿಸುವಾಗ ಸ್ವಲ್ಪ ನಮಗೆ ಗಟ್ಟಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಇದು ಕುದಿಯುವಾಗ ಚೆನ್ನಾಗಿ. ಮತ್ತೆ ನಿಮಗೆ ಗಟ್ಟಿ ಬರಲ್ಲ ಅನ್ನೋರು ಏನ್ ಮಾಡಿ, ಇದನ್ನ ಮಾಡ್ಕೊಳ್ಳಿ, ಸ್ವಲ್ಪ ಕಡಲೆ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಗಟ್ಟಿ ಬೇಕು ಅನ್ಸಿದ್ರೆ ಕಡಲೆ ಹಿಟ್ಟನ್ನು ಕೂಡ ಹಾಕೊಳ್ಳಿ. ನಾನು ಇಲ್ಲಿ ಏನ್ ಮಾಡ್ತಿದ್ದೀನಿ ಅಂದ್ರೆ ಇದು ನೋಡ್ತೇನೆ, ಈಗ ಕುದಿಸ್ತೇನೆ. ಆಗದೇ ಇದ್ರೆ ಕಡಲೆ ಹಿಟ್ಟನ್ನು ಸಹ ನಾನು ಮಿಕ್ಸ್ ಮಾಡ್ತೇನೆ. ತುಂಬ ಎಳಿದಿದ್ರೆ ಕಡಲೆ ಹಿಟ್ಟು ಹಾಕ್ಲೇಬೇಕಾಗತ್ತೆ ಫ್ರೆಂಡ್ಸ್. ತುಂಬ ಎಳಿದಿಲ್ಲ ಅನ್ನೋರು ಸ್ವಲ್ಪ ಬೆಂದಿದ್ದ ಕಾಳು ಜಾಸ್ತಿ ಬೆಳೆದಿದ್ರೆ ಕಡಲೆ ಹಿಟ್ಟಿನ ಅವಶ್ಯಕತೆನೇ ಇರಲ್ಲ. ಇಲ್ಲಿ ನಮಗೆ ಸ್ಟಫಿಂಗ್ ಮಾಡ್ಲಿಕ್ಕೆ ನೋಡಿ ಈಗ ಎಷ್ಟು ಗಟ್ಟಿಯಾಗಿ ಬರ್ತಾ ಇದೆ. ಕುದಿಯುವಾಗ ಗಟ್ಟಿ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್ ಇದು ಚೆನ್ನಾಗಿ. ನೋಡಿ ಕುದಿಸ್ಕೋಬೇಕು ನಾವು. ಹಸಿ ಮೆಕ್ಕೆಜೋಳ ಇರೋದ್ರಿಂದ ಕುದಿಸ್ಬೇಕಾಗತ್ತೆ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬರ್ತಾ ಇದೆಯಲ್ಲ ನೋಡಿ. ನಿಮಗೆ ಗಟ್ಟಿ ಬರಲೇ ಇಲ್ಲ ಅಂದ್ರೆ ನೀವು ಸ್ವಲ್ಪ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ ನಾನೀಗ ಏನ್ ಮಾಡಿದೆ ಗೊತ್ತಾ ಫ್ರೆಂಡ್ಸ್, ನೋಡಿ ಇಲ್ಲಿ ನಾವು ಸ್ಲೋ ಉರಿಯಲ್ಲಿ ಕುದಿಸ್ತಾ ಹೋಗ್ಬೇಕು ಈ ತರ ತಿರುತ್ತಾ. ಯಾಕಂದ್ರೆ ಹೈ ಫ್ಲೇಮಲ್ಲಿ ಇಟ್ಟರೆ ಕೆರಟ್ ಬಿಡುತ್ತೆ. ನೋಡಿ ಇಷ್ಟು ಗಟ್ಟಿಗಿದೆಯಲ್ಲ. ಈಗ ಇನ್ನೂ ನಿಮಗೆ ಗಟ್ಟಿ ಬೇಕಪ್ಪ ನಮಗೆ ಪರೋಟ ಮಾಡಲಿಕ್ಕೆ, ಇದು ಮಿದು ಆಗುತ್ತೆ ಅನ್ನೋರು ನೀವು ಇಲ್ಲಿ ಕಡಲೆ ಹಿಟ್ಟನ್ನ ಸೇರಿಸ್ಕೋಬಹುದು. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೋಬಹುದು. ಈಗ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ನನಗಿದು ಹದ ಕರೆಕ್ಟಾಗಿ ಬಂದಿದೆ. ಆದ್ರೆ ನಿಮ್ಮ ಸಮಾಧಾನಕ್ಕೆ ನಾನು ಕೂಡ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಇಲ್ಲಿ ನಿಮಗೆ ಸೇರಿಸಿ ತೋರಿಸ್ತಾ ಇದ್ದೀನಿ. ಜಾಸ್ತಿ ಏನು ಹಾಕಕ್ ಹೋಗಲ್ಲ ಫ್ರೆಂಡ್ಸ್. ನನಗಿಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟು ಸಾಕು. ನೋಡಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟನ್ನು ನಾನಿಲ್ಲಿ ಸೇರಿಸಿದ್ದೀನಿ. ಇಷ್ಟು ಸಾಕು ನನಗೆ, ಜಾಸ್ತಿ ಏನು ಬೇಡ. ನಾವು ಫುಲ್ ಮೆಕ್ಕೆಜೋಳ ಹಾಕಿರೋದ್ರಿಂದ ನೋಡಿ ಹಸಿ ಕಡಲೆ ಹಿಟ್ಟನ್ನು ಇದೇ ಥರ ನಾವು ಸೇರಿಸಿ ಮತ್ತೆ ಅದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಮಾಡಿದ ಹಾಗೆ ನನ್ನ ಕಡಲೆ ಹಿಟ್ಟನ್ನು ಸೇರಿಸೋದು ತುಂಬ ಕಮ್ಮಿ.
ಟೇಸ್ಟಿಯಾಗಿರುತ್ತೆ, ಅದು ಒಂಥರ ಚೆನ್ನಾಗಿರುತ್ತೆ. ಆದರೆ ಮೆಕ್ಕೆಜೋಳ ಬೆಳೆದಿದ್ರೆ ಕಡಲೆ ಹಿಟ್ಟು ಹಾಕುವಂಥ ಅವಶ್ಯಕತೆನೇ ಇರಲ್ಲ ಫ್ರೆಂಡ್ಸ್. ಇಲ್ಲಿ ಸಖತ್ತಾಗಿ ಬರುತ್ತೆ ನೋಡಿ. ಈಗ ಎಲ್ಲ ಮಿಕ್ಸ್ ಆಯ್ತಲ್ಲ, ಇದು ತಣ್ಣಗಾಗಬೇಕಾದ್ರೆ ತುಂಬ ಗಟ್ಟಿಯಾಗಿ ಬರುತ್ತೆ ನಮಗೆ ಇದು. ಅವಾಗ ಇನ್ನೂ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ. ಅದಕ್ಕಾಗಿ ಹೇಳಿದೆ, ತುಂಬ ಮಿದು ಇರುವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇದು ಅಷ್ಟು ಗಟ್ಟಿ ಅನ್ಸಲ್ಲ, ಅಂದರೆ ಹೂರ್ಣ ಥರ ಗಟ್ಟಿ ಆಗಲ್ಲ ಇದು. ನೋಡಿ ಈಗ ಅಷ್ಟು ಚೆನ್ನಾಗಿ ಆಯ್ತಲ್ಲ. ಈಗ ನಾನು ಇದಕ್ಕೆ ಗ್ಯಾಸ್ ಆಫ್ ಮಾಡಿ ಬಿಡ್ತೇನೆ ಫ್ರೆಂಡ್ಸ್. ಒಂದು ಹತ್ತು ನಿಮಿಷ ಫುಲ್ ನಮ್ಮ ಕೈಯಲ್ಲಿ ಉಂಡೆ ಕಟ್ಲಿಕ್ಕೆ ಬರೋ ಥರ ಬಿಡಬೇಕು. ನೋಡಿ ಈಗ ಹತ್ತು ನಿಮಿಷ ಆದಮೇಲೆ ಇದು ಎಲ್ಲ ಆರಿದೆ. ಈಗ ಇದ್ದರದ್ದು ಕೂಡ ನಾನು ಸ್ಪೂನ್ದು ತಕ್ಕೊಂಡ್ಬಿಡ್ತೀನಿ ನೋಡಿ, ಎಲ್ಲವನ್ನು ಸೈಡ್ ಎತ್ತಿಡ್ತೀನಿ. ಈಗ ನಿಮಗೆ ಪರೋಟ ಎಷ್ಟು ದೊಡ್ಡದು ಬೇಕು ನೋಡಿ ಅಷ್ಟು ದೊಡ್ಡದು ಉಂಡೆ ಕಟ್ಕೊಳ್ಳಿ. ನಿಮಗೆ ಯಾವ ಸೈಜಲ್ಲಿ ಬೇಕು ನೋಡಿ ಆ ಸೈಜಲ್ಲಿ ನೋಡಿ. ಹೂರ್ಣದಕ್ಕಿಂತಲೂ ಗಟ್ಟಿಯಾಗಿ ಬಂದಿದೆ. ಒಂದೇ ಒಂದು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು ಹಾಕಿದ್ದೇನೆ. ನೀವು ತುಂಬ ಮಿದು ಎಳೆ ಕಡಲೆ ಇದು ಮೆಕ್ಕೆಜೋಳ ತೊಗೊಂಡಿದ್ರೆ ಕಡಲೆ ಹಿಟ್ಟು ಸ್ವಲ್ಪನೇ ಜಾಸ್ತಿ ತೊಗೊಳುತ್ತೆ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಅಷ್ಟೇ. ಇಲ್ಲಿ ನೋಡಿ ನಾನೀಗ ಇದೇ ಥರ ಈಗ ಎಲ್ಲವನ್ನು ಉಂಡೆ ಕಟ್ಟಿ ಇಟ್ಕೋತಾ ಇದ್ದೀನಿ ಫ್ರೆಂಡ್ಸ. ಇದೊಂದು ಹೊಸ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದೇ ಥರ ಎಲ್ಲ ಉಂಡೆ ಕಟ್ಟಿ ರೆಡಿ ಮಾಡಿ ಇಟ್ಕೋತೇನೆ ಈಗ. ನೋಡಿ ಇಷ್ಟು ನಾನೀಗ ಉಂಡೆ ಕಟ್ಟಿ ಇಟ್ಟಿದ್ದೇನೆ ಫ್ರೆಂಡ್ಸ. ಇಲ್ಲಿ ಗೋಧಿ ಹಿಟ್ಟನ್ನು ನಾವು ಯಾವ ಥರ ಚಪಾತಿಗೆ ನಾದ್ತೀವಿ ನೋಡಿ ಅದೇ ಥರ ಸ್ವಲ್ಪ ಉಪ್ಪು ಹಾಕಿ ಗೋಧಿ ಹಿಟ್ಟನ್ನು ಚಪಾತಿಗೆ ನಾದ್ಕೊಳ್ಳೋ ಥರ ನಾದಿಟ್ಟಿದ್ದೇನೆ. ಇದನ್ನು ನಾನು ರೆಸಿಪಿಯಲ್ಲಿ ಏನು ತೋರಿಸಿಲ್ಲ ಫ್ರೆಂಡ್ಸ. ಇದನ್ನೀಗ ಚಿಕ್ಕ ಚಿಕ್ಕದ ಉಳ್ಳೆಗಳನ್ನಾಗಿ ನಾನು ತಗೊಳ್ತಾ ಹೋಗ್ತೇನೆ. ನನಗೆ ಎಷ್ಟು ಬೇಕು ನೋಡಿ ಪರೋಟಕ್ಕೆ ಅಷ್ಟನ್ನು ನಾನು ಇಲ್ಲಿ ತಗೊಳ್ತಾ ಹೋಗ್ತೇನೆ ನೋಡಿ. ಈ ಥರ ಹಿಟ್ಟು ಒಂದು ಸ್ವಲ್ಪ ತಗೊಂಡೆ ಈ ಥರ ಮಾಡ್ಕೋತೇನೆ ನೋಡಿ, ಕಾಣ್ತಿರ್ಬೋದಲ್ಲ. ಇದ್ರ ಮಿಡ್ಲಲ್ಲಿ ನಾನೀಗ ಒಂದೊಂದೇ ಉಂಡೆನ ಇಡ್ತೇನೆ ನೋಡಿ. ಇಲ್ಲಿ ಇಟ್ಟು ನಾವು ಯಾವುದು ಬ ಆಲೂಗಡ್ಡೆ ಪರೋಟ ಎಲ್ಲ ಮಾಡ್ತೀವಿ ನೋಡಿ ಆ ಥರ ನಾವು ಮಾಡಿಕೊಂಡ್ರೆ ಸಾಕು. ಸ್ಟಫಿಂಗ್ ಎಲ್ಲ ಒಳಗಡೆ ಹೋಗ್ಬೇಕಷ್ಟೇ. ಈಗ ನಿಮಗೆ ಹಿಟ್ಟು ಹಚ್ಚಿ ಲಟ್ಟಿಸ್ಬೇಕಾಗುತ್ತೆ ಇದನ್ನು ನೋಡಿ. ಎಷ್ಟು ಚೆನ್ನಾಗಿ ಬತ್ತು ನೋಡಿ ಫಿನಿಶಿಂಗ್ ನೋಡಿ. ಹೋಳಿಗೆ ಯಾವ ಥರ ತುಂಬ್ಕೋತೀನಿ ನೋಡಿ ಆ ಥರ. ಈಗ ನಾನು ಇದನ್ನೆಲ್ಲವನ್ನು ತುಂಬಿಟ್ಕೋತೀನಿ ನೋಡಿ. ಇಲ್ಲಿ ನಾನು ಗೋಧಿ ಹಿಟ್ಟನ್ನು ಈ ಥರ ಮಾಡಿ ಉಂಡೆ ಮಾಡಿದ್ನೆಲ್ಲ ಪರೋಟಕ್ಕೆ. ಇದಕ್ಕೆ ನಾನೀಗ ಒಣ ಗೋಧಿ ಹಿಟ್ಟು ಸ್ವಲ್ಪ ಮೇಲ್ಗಡೆ ಹಾಕೋತೀನಿ. ಈ ಥರ ಹಾಕಿ ಲಟ್ಟಿಸ್ತೇನೆ. ಇದು ಪರೋಟಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ, ಸಖತ್ತಾಗಿ ಬರುತ್ತೆ ನೋಡಿ. ಈ ಥರ ನಿಮಗೆ ಎಷ್ಟು ತಿಳು ಬೇಕು ನೋಡಿ ಅಷ್ಟು ತಿಳು ಲಟ್ಟಿಸ್ಕೊಳ್ಳಿ ಫ್ರೆಂಡ್ಸ. ನಾವು ಮೆಕ್ಕೆಜೋಳನ ಮಿಕ್ಸಿಗೆ ಹಾಕಿರೋದ್ರಿಂದ ಅಷ್ಟು ಈಸಿಯಾಗಿ ಹೊರಗೆ ಬರಲ್ಲ ಅದು. ನೋಡಿ ನಮಗೆ ಎಷ್ಟು ದೊಡ್ಡದು ಬೇಕು ನೋಡಿ ಅಷ್ಟು ದೊಡ್ಡದನ್ನು ಲಟ್ಟಿಸ್ಕೋಬೋದು. ನಾನೀಗ ಈ ಥರ ಲಟ್ಟಿಸ್ಕೊಂಡಿದ್ದೇನೆ ನೋಡಿ, ಇಲ್ಲಿ ಹಂಚು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೇನೆ ಫ್ರೆಂಡ್ಸ. ಈಗ ನಾನು ಇಲ್ಲಿ ಮಾಡಿಟ್ಟಿರುವಂಥ ಪರೋಟನ ಹಾಕ್ತೇನೆ. ಎಣ್ಣೆ ಹಾಕಿಲ್ಲ, ಏನೂ ಹಾಕಿಲ್ಲ. ನೀವು ಇಲ್ಲಿಗ ಸ್ವಲ್ಪ ಇದು ಬೆಂದ ಮೇಲೆ ತಿರುಗಿಸಿ ಹಾಕ್ತೇನೆ. ಒಂದು ಒಂದು ನಿಮಿಷ ಆದಮೇಲೆ ತಿರುಗಿಸಿ ಹಾಕೋತೇನೆ. ನೋಡಿ, ಒಂದು ನಿಮಿಷ ಆಗಿದೆ, ಈಗ ತಿರುಗಿಸಿ ಹಾಕ್ತೇನೆ ನೋಡಿ. ಈಗ ಇದಕ್ಕೆ ನೀವು ಎಣ್ಣೆ ಬೇಕಾದ್ರೆ ಎಣ್ಣೆ ಹಾಕೋಬೋದು, ಬೇಡಪ್ಪ ನಮಗೆ ತುಪ್ಪ ಬೇಕಂದ್ರೆ ತುಪ್ಪ ಕೂಡ ಹಾಕೋಬೋದು. ಇಲ್ಲಿ ಎಣ್ಣೆ ಹಾಕಿ ನಾನು ನಿಮಗೆ ಬೇಯಿಸಿ ತೋರಿಸ್ತಾ ಇದ್ದೀನಿ. ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ ಚೆನ್ನಾಗಿ. ನಿಮಗೆ ಡೈ ಇಲ್ಲಿ ಡಯಟ್ನವ್ರಿಗೆ ಬೇಕಂದ್ರೆ ಎಣ್ಣೆನೂ ಬೇಡ, ಬೆಣ್ಣೆನೂ ಬೇಡ, ಹಾಗೆ ನೀವು ಇಲ್ಲಿ ಬೇಯಿಸಿ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ನಾವೇನು ಹಿಟ್ಟು ಹಚ್ಚಿ ಬೇಯಿಸಿರ್ತೀವಿ ನೋಡಿ, ಹಾಗೆ ತಿನ್ಬೋದು ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ನೋಡಿ ಪರೋಟ, ಸಖತ್ತಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿಯೂ ಮೆಕ್ಕೆಜೋಳ ತಂದಿದ್ರೆ ಇದ್ರೆ ಮನೆಯಲ್ಲಿ ಈ ಥರ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ. ನೋಡಿ, ಮಾತ್ರ ಸಿಕ್ಕಾಪಟ್ಟೆ ಸ್ಮೂತ್ ಆಗುತ್ತೆ ಇದು, ಗಟ್ಟಿಯಾಗಿ ಬರಲ್ಲ, ಮೆತ್ತಗಂದ್ರೆ ಮೆತ್ತಗ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಎಲ್ಲ, ಸಖತ್ತಾಗಿದೆ ಮೆಕ್ಕೆಜೋಳದ ಪರೋಟ. ನೋಡಿ, ಇದನ್ನು ಯಾರೂ ಮಾಡಿಲ್ಲ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದನ್ನ ಆಲ್ಮೋಸ್ಟ್ ಈ ಥರ ಯಾರೂ ಮಾಡೋಕ್ಕೆ ಹೋಗಿಲ್ಲ, ಫಸ್ಟ್ ಟೈಮ್ ಅಂಥೇಳಿ ನಾನು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ನಿಮ್ಗೆ ಇಷ್ಟ ಆದರೆ ನೀವು ಮನೆಯಲ್ಲಿ ಮಾಡಿ ತಿನ್ನಿ. ನೋಡಿ, ಈಗ ಎರಡು ಸೈಡು ಚೆನ್ನಾಗಿ ಬೆಂದಿದೆ, ತೆಗಿತೇನೆ ಫ್ರೆಂಡ್ಸ. ನೋಡಿ, ನಾನೀಗ ಒಂದು ಪ್ಲೇಟಿಗೆ ತಕ್ಕೋತೇನೆ. ಯಾವ ಥರ ಬಂದಿದೆ ನೋಡಿ ಮೆಕ್ಕೆಜೋಳದ ಪರೋಟ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಮೆಕ್ಕೆಜೋಳದ್ದು ಪರೋಟ ನೋಡಿ ಎಷ್ಟು ಚೆನ್ನಾಗಿ, ನೋಡಿ ಎಷ್ಟು ಸ್ಮೂತಾಗಿ ಬಂದಿದ್ದಾವೆ, ಮಸ್ತಾಗಿ ಬಂದಿದೆ ಫ್ರೆಂಡ್ಸ್. ಒಂದು ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಒಳಗಡೆ ಹೂರ್ಣ ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ ಅಲ್ಲ, ತುಂಬ ಟೇಸ್ಟಿಯಾಗಿದೆ. ಇದರೊಟ್ಟಿಗೆ ಮೊಸರು ಅಥವಾ ಚಟ್ನಿ ಏನಾದರೂ ಇದ್ದರೆ ಪರವಾಗಿಲ್ಲ, ಹಾಗೇನೂ ತಿನ್ಬೋದು. ಖಾರ ಉಪ್ಪು ಎಲ್ಲ ಇರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಫ್ರೆಂಡ್ಸ, ಇಷ್ಟೊತ್ತು ನೋಡಿ ಹೊಲದೆ, ಇನ್ನೊಂದು ಚೂರು ಇದೆ ಹೊಲಿಯೋದಷ್ಟೇ. ಸಿಕ್ಕಾಪಟ್ಟೆ ಸಿಹಿ ತೆಗಿದಿಲ್ಲ, ಹಲ್ಲೆಲ್ಲ ಒಂಥರ ಮಾಡ್ತಾಯಿದ್ದೇವೆ ಫ್ರೆಂಡ್ಸ್. ನನ್ನ ಹಲ್ಲು ನಾನೇ ತಿನ್ನಬೇಕೇನೋ ಅನ್ನಿಸ್ತಾ ಇದೆ, ಅಷ್ಟು ಜೋರು ಸಿಹಿ ತೆಗಿದೆ. ಆದ್ರೆ ಬಟ್ಟೆಗಳು ಬಂದಾಗ ಕೊಡ್ಬೇಕು ಅರ್ಜೆಂಟಿಗೆ. ಹಾಗಾಗಿ ಈಗ ಯಜಮಾನ್ರಿಗೆ ಊಟ ಕೊಡ್ತೇನೆ ಫ್ರೆಂಡ್ಸ್. ಏನು ಅಂತಂದರೆ ಸ್ವಲ್ಪ ಅನ್ನಿತ್ತು ನೈಟು, ಇಲ್ಲಿ ಅದನ್ನು ಪುಲಾವನ್ನ ಮಾಡೀನಿ ಪುಲಾವನ್ನ ಮಾಡೀನಿ ರಾತ್ರಿಗೆ ಗಂಜಿ ಅನ್ನ ಹರಿವೆ ಸೊಪ್ಪು ಪಲ್ಯ ಮಾಡಿದ್ರೆ ಆಯ್ತು ಅಂಥೇಳಿ. ನನ್ನ ಮುಖ ನನಗೆ ನೋಡ್ಕೊಳಿಕ್ಕೆ ಆಗ್ತಾಯಿಲ್ಲ, ಬತ್ತಿ ಹೋಗಿದೆ ನನ್ನ ಮುಖ, ಮಾತಾಡ್ಲಿಕ್ಕೆ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿದೆ. ಇದು ಸರಸ್ರಿ ಯಜಮಾನ್ರು ಇವತ್ತು ಊಟಕ್ಕೆ ಹೊರಗೆ ಕೂತ್ಕೋತಾರತ್ ನೋಡಿ.
ಏನೂ ಊಟ ಸಸಿ ಹತ್ತಾ ಇಲ್ಲ, ಸ್ವಲ್ಪ ಅನ್ನ ಊಟ ಮಾಡ್ತೀನಿ. ಊಟ ಮಾಡಿ ಫ್ರೆಂಡ್ಸ್ ಮತ್ತು ಅದೊಂದು ಬ್ಲೌಸ್ ಹೊಲಿಬೇಕು. ಹೊಲಿದು ಒಂಥರ ತಲೆಯೆಲ್ಲ ಭಾರದಂಗೆ ಆಗ್ತಾಯಿದೆ. ಮಾತ್ರೆ ತೊಗೊಂಡು ಸ್ವಲ್ಪ ಹೊತ್ತು ಮಲ್ಕೊಂಬಿಡ್ತೀನಿ. ನಿನ್ನೆ ನೈಟ್ ಕೂಡ ನಿದ್ದೆ ಇಲ್ಲ. ತೋರಿ ರೀ ಬಿಸಿನೀರು ನಿಮ್ಗೇನು ಬೇಡಾರ್ಲೆ? ಅವರಿಗೆ ಬಿಸಿನೀರು ಬೇಡ ಫ್ರೆಂಡ್ಸ, ಬಿಸಿನೀರು ನಾನು ಮಾತ್ರ ಸ್ವಲ್ಪ ಕಲ ಕಾಯಿಸ್ಕೊತೀನಿ. ನೋಡಿ, ನಮ್ಮ ಮಧ್ಯಾಹ್ನ ಊಟಕ್ಕೆ ಪುಲಾವನ್ನ ಯಜಮಾನ್ರು ಊಟ ಮಾಡತ್ತಾರು. ಇಲ್ಲಿ ಅನ್ನ ಇದೆ, ಇಲ್ಲಿ ನಾನು ಕೂಡ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ. ಊಟ ಮಾಡ್ತೇವೆ ಈಗ, ಊಟ ಮಾಡಿ ಸಿಗ್ತೇನೆ ಫ್ರೆಂಡ್ಸ. ಈಗ ಊಟ ಆಯಿತು ನೋಡಿ. ಶ್ರೇಯಂದು, ನಂದು, ಯಜಮಾನ್ರದ್ದು ಎಲ್ಲರದ್ದು ಊಟ ಆಯಿತು. ಹರವೆ ಸೊಪ್ಪು ಗಂಜಿ ಅನ್ನ ಪದಾರ್ಥ ಮಾಡಿದ್ನಿ ಅಷ್ಟೇ, ಮತ್ತೇನು ಮಾಡಿಲ್ಲ ಇವತ್ತು. ಹುಷಾರು ಜಾಸ್ತಿ ಆಗಿದೆ. ವಿಡಿಯೋ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ, ವಿಡಿಯೋ ಅಂತೂ ಮಾಡಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸವರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ರೆಸಿಪಿ ಇದೆ, ಇದರೊಟ್ಟಿಗೆ ಒಂದು ಸ್ವಲ್ಪ ಬೆಳಗ್ಗೆ ಮಾಡಿದ್ದೀನಿ, ಅದರೊಟ್ಟಿಗೆ ಆ ರೆಸಿಪಿ ಸೇರಿಸ್ತೇನೆ. ನಾಳೆ ವಿಡಿಯೋ ಬರುತ್ತೆ. ನಾಳೆ ವಿಡಿಯೋ ಮಾಡ್ಲಿಕ್ಕೆ ಸಾಧ್ಯ ಆದರೆ ಮಾಡ್ತೇನೆ, ಇಲ್ಲ ಅಂದ್ರೆ ಇಲ್ಲ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಶುಭರಾತ್ರಿ, ಗುಡ್ ನೈಟ್.